ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿನಾಲ್ಕು ಮಾಡಲು single owner ಒಂದು tata indica car ಸೇಲಿಗೆ ಬಂದು ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಅರ್ಧಂಬರ್ಧ ವಿಡಿಯೋ ನೋಡಿದರೆ ಅರ್ಧಂಬರ್ಧ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ವಿಡಿಯೋ ಎಲ್ಲ ನೋಡಿದ್ಮೇಲೆ ನಿಮಗೆ ಏನಾದರೂ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫೇಸ್ಬುಕ್ಕಲ್ಲಿ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದ್ಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡ್ಕೊಂಡ್ರೆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳಿದ್ರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ಯಾವುದು tata indica ಸರ್ ಕಳಿಸಿದ್ದು?
Sir, Tata Indica L S sir.
L S?
ಹಾಂ.
ಓಕೆ, ಯಾವ ಸರ್ ಮಾಡಲು?
ಸರ್, ಫೋರ್ಟೀನ್ ಮಾಡಲ್ ಸರ್. ಆರನೇ ತಾರೀಕು ಎಂಟನೇ ತಿಂಗಳು ಎರಡು ಸಾವಿರದ ಹದಿನಾಲ್ಕು ಮಾಡಲು.
ಓಕೆ ಓಕೆ, ಓನರ್ ಎಷ್ಟಾರು sir?
Sir, single owner sir.
Single ಓನರಾ?
ಹಾಂ ಸರ್, ಎಲ್ಲೋ ಟು ವೈಟ್ ಸರ್ ಅದು ಮಾಡಿಸಿರೋದು.
ಓ, ಎಲ್ಲ ಬೋಟು ವೈಟ್ ಬೋರ್ಡ್ ಆಗಿದೆಯಾ?
ವೈಟ್ ಬೋ ವೈಟ್ ಬೋರ್ಡ್ ಮಾಡಿಸಿರೋದು ಸರ್.
ಓಕೆ, ಮಾಡಲ್ ಹದಿನಾಲ್ಕಲ್ವಾ?
ಹದಿನಾಲ್ಕು ಮಾಡಲ್ ಸರ್.
ಓಕೆ, ಎಷ್ಟು ಓಡಿ ಸರ್ ಗಾಡಿ?
ಸರ್, ಎರಡು ಎಪ್ಪತ್ತು ಓಡಿದೆ ಸರ್.
ಎರಡು ಲಕ್ಷ ಎಪ್ಪತ್ತು ಸಾವಿರ.
ಅದೇ ಅದು ಹಾಂ ಹಾಂ ಪಕ್ಕಾ ರನ್ನಿಂಗ್ ಕಿಲೋಮೀಟ್ರು.
Genuine kilometre.
ಹಾಂ, ಶೀಲ್ಡ್ ಇಂಜನ್ನು.
ಹ್ಞೂ, ಓಕೆ, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಇಲ್ಲಿವರೆಗೆ ಇದೆ ಸರ್?
ಎಲ್ಲ ರನ್ನಿಂಗ್ ಇದೆ ಸರ್. ಅದು ಆರ್ ಸಿ ಕಾರ್ಡ್ ಕಳಿಸಿದ್ದೀನಿ ಸರ್ ನಿಮಗೆ.
ಹ್ಞೂ.
ಇನ್ಸೂರೆನ್ಸು ಫ್ರೆಶ್ ಆಗಿ ಎರಡು ತಿಂಗಳಾಗಿದೆ ಕಟ್ಟಿ.
ಹಾಂ.
ಎಫ್ ಸಿ ಎರಡು ಸಾವಿರದ ಇಪ್ಪತ್ತೊಂಬತ್ತಿಗೆ ಐತೆ ಸರ್.
ಓಕೆ, ಈಗ ಟೈರ್ ಎಲ್ಲ ಗಾಡೀಲಿ ಎಷ್ಟು ಪರ್ಸೆಂಟ್ ಇದಾವೆ?
ಸರ್?
ಟೈರ್ ಪರ್ಸೆಂಟೇಜ್ ಎಷ್ಟಿದೆ ಗಾಡೀಲಿ?
ಸರ್, ಫ್ರಂಟ್ ಟೈರ್ ಹೊಸದು, ಬ್ಯಾಕ್ ಟೈರು ಏಯ್ಟಿ ಪರ್ಸೆಂಟ್ ಇದೆ ಸರ್.
ಹ್ಞೂ. ಓಕೆ, ಗಾಡಿ ಏನು ಒರಿಜಿನಲ್ ಪೇಂಟ್ ಆಗಿದೆಯಾ?
ಎಲ್ಲ ಹಾಂ ಸರ್, ಸ್ವಲ್ಪ ಡೆಂಟ್ ಆಗಿದೆ ಲೆಫ್ಟ್ ಸೈಡ್. ಡೆಂಟ್ ಅಂದರೆ ಸಣ್ಣ ಪುಟ್ಟ, ಫುಲ್ ಡೆಂಟ್ ಏನಾಗಿಲ್ಲ, ಸಣ್ಣ ಪುಟ್ಟ ಡೆಂಟ್ ಆಗಿದೆ.
ಹ್ಞೂ. ಹಾಂ.
ಅದಕ್ಕೆ ಮಾಮೂಲಿ ಇದು ಮಾಡ್ತಿದ್ದೀನಿ ಸರ್, ರಬ್ಬಿಂಗು ಪೇಸ್ಟ್ ಇಕ್ಕಿ ರಬ್ಬಿಂಗ್ ಮಾಡ್ತಿದ್ದೀನಿ.
ಓಕೆ.
ಒರಿಜಿನಲ್ ಪೇಂಟೆ.
ಓಕೆ.
ಹಾಂ ಸರ್.
ಓಕೆ, ಒಳಗಡೆ A C, power steering, power window ಎಲ್ಲ ಓಕೆ ಇದಾವಾ?
ಹಾಂ, ಪವರ್ ಇಂಡ ಇಲ್ಲ ಸರ್, ಮಾಮೂಲಿ ಮ್ಯಾನ್ಯುವಲು.
ಹ್ಞೂ.
ಎ ಸಿ ಎಲ್ಲ ರನ್ನಿಂಗ್ ಇದೆ.
ಹ್ಞೂ.
ಮಾಮೂಲಿ ನಾನು ಪರ್ಸನಲ್ಲು ರಿಮೋಟ್ ಹಾಕ್ಸಿದ್ದೀನಿ, ಸೆಂಟ್ರಲ್ ಲಾಕ್ ಹಾಕ್ಸಿದ್ದೀನಿ, ಸಿಸ್ಟಮು ಎಲ್ಲ ಇದೆ.
ಹ್ಞೂ. ಓಕೆ.
ಅದರಿಂದ ಮಾರಾಕೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ ಸರ್. ಎಲ್ಲೋ ಬೋರ್ಡ್ ತಗೋಬೇಕು.
ಓಕೆ ಸರ್, ಈಗ ಗಾಡಿ ಇರೋದು ಲೊಕೇಶನ್ ಎಲ್ಲಿ ಸರ್ ಇದು?
ಸರ್, ಇದು kolar ಇಂದ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ ಸರ್, ಯಲ್ದೂರು ಅಂತ ವಿಲೇಜು.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸರ್, ಅದೇ ಒಂದು ಅರವತ್ತು ಹೇಳ್ತಾ ಇದ್ದೀನಿ. ಅದು ಸ್ವಲ್ಪ ಜಾಸ್ತಿ ಅಂದರೆ ಲೋಲಾರಮ್ ಹತ್ರ ಸ್ವಲ್ಪ ರೆಸ್ಟ್ ಹಿಡ್ದಿದೆ ಸರ್.
ಹ್ಞೂ.
ಅವರು ಅಕಸ್ಮಾತ್ ಯಾರಾದರೂ ತೊಗೊಳ್ಬೇಕಂದ್ರೆ ಒಂದು ಐದಾರು ಸಾವಿರ ಖರ್ಚಿದೆ.
ಹ್ಞೂ.
ಒಂದು ಹತ್ತು ಸಾವಿರ ಹಂಗೋ ಹಿಂಗೋ ಆಗುತ್ತೆ ಸರ್.
ಓಕೆ, ಇವಾಗ ಒಂದು ಅರವತ್ತು ಹೇಳ್ತಿದ್ದೀರಾ?
ಹಾಂ, ಒಂದು ಅರವತ್ತು ಹೇಳ್ತಾ ಇದ್ದೀನಿ. ತಗೊಳ್ಳೋರು ಅದು ಅದೊಂದು ರೆಡಿ ಮಾಡಿಸ್ಕೋಬೇಕು, ಓಡ್ಸೋಕ್ಕೇನು ಪ್ರಾಬ್ಲಮ್ ಇಲ್ಲ.
ಹ್ಞೂ.
ಅದೊಂದು ಪೀಸ್ ಕಟ್ಸ್ಕೋಬೇಕು, ಒಂದು ಐದಾರು ಸಾವಿರ ಖರ್ಚಿರುತ್ತೆ.
ಹ್ಞೂ.
ಬೇಕಾದರೆ ಒಂದು ಹತ್ತು ಸಾವಿರ ಒಳಗಡೆ ಏನಾದರೂ ಡಿಸ್ಕೌಂಟ್ ಮಾಡಿ ಕೊಡೋಣ ಸರ್. ಇನ್ನು ಗಾಡಿ ಎಲ್ಲ ಪಕ್ಕಾ ಇದೆ.
ಹ್ಞೂ
ಬರೀ ಆಯಿಲ್ ಚೇಂಜ್ ಕೂಡ ಮಾಡ್ಸೋಂಗಿಲ್ಲ, ಎಲ್ಲ ರೀಸೆಂಟಾಗಿ ಮಾಡಿಸಿರೋದು.
ಹ್ಞೂ
ಹಾಂ, ಆ ಥರ ಇದೆ ಸರ್.
ಸರಿ ಸರ್, ಆಯ್ತು. ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ, ಇದೆ ಸರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ಗಾಡಿ ಫೋಟೋಸ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ಇದು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಕಾಲ್ ಮಾಡಿದ್ರೆ ನಾವು ರಿಸೀವ್ ಮಾಡಲ್ಲ, ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರ್ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ತಗೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು.